ಏನು ಬೆಲೆ ಕಟ್ಟೋರು ಇದು?
ಒಂದು ಹದಿನೈದು ಹೇಳ್ತಾ ಇದೀವಿ ಬುದ್ಧಿ.
ಒಂದು ಹದಿನೈದು.
ಹ್ಞೂ, ಎರಡೆರಡಲ್ಲು.
ಒಂದು ಲಕ್ಷ, ಒಂದು ಲಕ್ಷದ ಹದಿನೈದು ಸಾವಿರ.
ಹ್ಞೂ, ಒಂದು ಹದಿನೈದು. ಎರಡು ಎರಡೆರಡಲ್ಲು.
ಹಲ್ಲು ಹಲ್ಲು ಎರಡು ಹಲ್ಲು. ಅವು ಅವು ನಿಮ್ಮವನ್ನ?
ಹ್ಞೂ, ಅವು ನಮ್ಮವೇ.
ಅವೆಷ್ಟು?
ಆ ಒಂದು ಮೂವತ್ತೈದು ಹೇಳ್ತಾ ಇದೀವಿ.
ಒಂದು ಮೂವತ್ತೈದು.
ಒಲ್ಲ ಇಲ್ಲ.
ಅಲ್ಲಾಗಿಲ್ಲ. ಹ್ಞೂ, ಚೆನ್ನಾಗಿದೆ ಸರ್.
ಇದು
ಫೈನ್. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ಇವೆಲ್ಲ.
ಕೇಳ್ತಾರೆ, ಹೋಗ್ತಾರೆ.
ಹಾಂ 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 ಒಳ್ಳೆ ಮೈ ಕಟ್ ನೋಡಿ. ಹೆಂಗು ನಾಳೆ ಕೆ ಜಿ ಟೆಂಪಲ್ ಇದೆಯಲ್ಲ ತಗೊಳ್ಳಿ.
ಏ ನಾವೇ ಕೆ ಜಿ ಟೆಪ್ಪಲ್ಲಿ ಬರೋರಲ್ಲ.
ಬರಲ್ವಾ? ಹಾಂ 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 ಯಾಕಂದರೆ ಸುಮಾರು ಒಂದು ಅರ್ಧ ಜನ ಅಲ್ಲಿ ಇರ್ತಾರೆ ನಾಳೆ.
ಓಹೋ, ಹ್ಞೂ ಹ್ಞೂ ಇವರೆಲ್ಲ ಹೋಗ್ತಾರೆ, ನಾವು ಬರಲ್ಲ.
ಹ್ಞೂ ಹ್ಞೂ ಬರಲ್ವಾ? ನಿಮ್ದು ಯಾವೂರು?
ನಮ್ಮ ತಿಪಟೂರು ಆಲ್ದಳ್ಳಿ ತಿಪಟೂರು ತವ.
ಓಹೋ, ಅಲ್ಲಿನಾ? ಓಹೋ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆಲ್ದಳ್ಳಿಲಿ ಒಬ್ರು ಪೇಂಟರ್ ಇದ್ರು, ಒಬ್ರು ಒಬ್ಬ ಚಿತ್ರಕಲಾ ಒಬ್ರು ಇದ್ರು ಅಲ್.
ಹಾಂ ಹಾಂ ಓ, ಹೊನ್ನಪ್ಪಾರು ಅಂತ ಇದ್ದಾರೆ, ಚೆನ್ನಾಗರೆ.
ಹಾ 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 ಒಳ್ಳೆ ಕಲಾವಿದ್ರು ಇವರು ಅಲ್ವಾ?
ಹಾಂ ಹಾಂ ಹ್ಞೂ,
ನಮ್ದು ಈಚಿನೂರು.
ಈಚನೂರ.
ಹ್ಮ್, ನಾವೀಗ ತುಮಕೂರಲ್ಲಿ ಇದ್ದೀವಿ.
ಹಾಂ,
ಹ್ಮ್ ಹ್ಮ್ ಎಡಗರಳ್ಳಿ, ಬೆಡಗರಳ್ಳಿ, ಆಲ್ದಳ್ಳಿ, ಹುಣಸೆಗೊಟ್ಟ.
ಯಾರ ಮನೆಯವ್ರು ಈತ್ನೂರಾಗೆ?
ಹಾಂ, ನಾವು ಕುಮಾರ್ ಅಂತೇಳಿ
ಈತ್ನೂರಾಗ ಯಾರ ಮನೆಯವರು? ಅಲ್ಲ ಅಲ್ಲಿ.
ಅಲ್ಲಿ ಊರು ಒಳಗಡೆ ಇದೀವಿ.
ಹಾಂ,
ಗಂಗಕ್ಕ ಅಂತ ಇದಾರಲ್ಲ, ಆ ಪಕ್ಕದ ಮನೇಲಿ ಇದ್ದು ನಾವೀಗ ತುಮಕೂರಲ್ಲಿ ಇದೀವಿ.
ನಾವು ಬಿಲ್ಲೆ ಮನೆ ನಂಜಪ್ಪಾರ್ ಮೊಮ್ಮಗ ನಾವು, ಚಿಕ್ಕಸ್ವಾಮಿಗೌಡ್ರು.
ಹೌದು. ಹಾ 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 ಮೂರ್ತಿ ಮೂರ್ತಿ ಡ್ರೈವರ್ ಇದ್ನಲ್ಲ, ಆಮೇಲೆ ಮಾದೇವ ಇದ್ನಲ್ಲ.
ಹಾಂ ಹಾಂ, ಮಾದೇವಣ್ಣ, ಮೂರ್ತಿ, ಚಿಕ್ಕಸ್ವಾಮಿಗೌಡ.
ಹಾ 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 ಮೂರ್ತಿ ಈಗ ಎಲ್ಲಿಗ ಊರಿಗೆ ಬಂದ ಇಲ್ಲ ತುಮಕೂರಲ್ಲ ಇದ್ದಾನ ಅವನು?
ತೀರೋಗ್ಲಿಲ್ಲರ.
ತೀರೋಗ್ಬಿಟ್ರ? ಹೌದು, ರಿಟೈರ್ಡ್ ಆದ ಪಾಪ.
ಹ್ಞೂ, ತೀರೋದು ಈಗ ಈಗ ಒಂದು ಸ್ವಲ್ಪ ದಿವಸದಲ್ಲಿ.
ಹ್ಮ್ ಹ್ಮ್ ಸ್ವಲ್ಪ ದಿನ ಅಲ್ವಾ? ಅಲ್ಲಿ ಕಾಣೋರು ತುಮಕೂರಲ್ಲಿ ಕಾಣೋರು.
ಒಂದು ಹ್ಞೂ, ಇಲ್ಲ, ಇಲ್ಲೇ ಇದ್ರು ಈತ್ನೂರಾಗೆ, ತೀರೋದ್ರು ಈಗ.
ಹ್ಞೂ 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 ಈ ಕಡೆ ಜಮೀನ್ ಬೇರೆ ಇತ್ತಲ್ಲ ಅವ್ರದ್ದು.
ಹ್ಞೂ,
ಮಾದೇವಿ ಎಲ್ಲಿದ್ದಾನೆ ಈಗ?
ಮಾದೇವ ಅರಸೀಕೆರೆ.
ಮತ್ತೆ ಹೋಗ್ಬಿಟ್ಟಲ್ವಾ?
ಹ್ಞೂ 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 ಹ್ಞೂ
ಮುಂಚೆನೂ ಹಂಗೆ ಇದ್ದವನಲ್ವಾ? ಮದುವೆ ಅಲ್ಲೇ ಆಗಿರೋದವನು. ಹ್ಮ್ ಬಿಲ್ಲಿ ಮನೆ ಒಳ್ಳೆ ದೊಡ್ಡ ಕುಟುಂಬ ಸರ್ ಅದು, ಇತಿಹಾಸ ಪ್ರಸಿದ್ಧ ಕುಟುಂಬ ಅದು ಎಲ್ಲ.
ಹ್ಞೂ ಹ್ಞೂ
ಹ್ಮ್ ಆಗ್ಲಿ ಸರ್, ಬರ್ತೀನಿ.
ಹ್ಞೂ, ಸರಿ ಆಯ್ತು.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಸರ್ ಒಂದು ಮೂವತ್ತೈದು ಹೇಳ್ತೀವಿ ವ್ಯಾಪಾರ.
ಒಂದು ಮೂವತ್ತೈದಾ?
ಹಾಂ, ಮೂವತ್ತೈದು ಅಣ್ಣ.
ಇದು ಅದು
ಅವು ಎಪ್ಪತ್ತೈದು.
ಎಪ್ಪತ್ತೈದಾ?
ಹಾಂ ಹಾಂ ಹಾಂ, ವರಿನಿಯಾ?
ಅವು ಹೆಣ್ಮಳ್ಕನ ಓರಿನ?
ಹಾಂ,
ಯಾವುದು ಹಲ್ಲು ಬಂದಿಲ್ಲ.
ಇದು ಅಲ್ಲಾಗದೆ ಈಗ ಒಂದು ಅಲ್ಲಿ ಬಿದ್ದಾವೆ.
ಹೌದಾ?
ಹಾಂ ಬೈ.
ಓ, ಎರಡು ವರ್ಷದ ಮೇಲೆ ಅಲ್ವಾ?
ಹಾಂ ಹ್ಞೂ ಎರಡು ಹಳಿ ಜೋಳಿ.
ಹ್ಞೂ, ಚೆನ್ನಾಗಿದಾವ್ರಿ, ಫೈನ್. ಹೌದಾ? ಅವಳಿ ಜವಳಿನಾ?
ಹಾಂ, ಹಳಿ ಜೋಳಿ ಒಂದೇ ಹೆಸ್ರು ನೋಡ್ತದವು.
ಹೌದಾ?
ಹಾಂ
ಫೈನ್, ಅಪರೂಪ.
ಹ್ಞೂ
ಹ್ಞೂ, ಘಾಟಿಗೆ ಬರ್ತೀರಾ?
ಹ್ಞೂ ಸರ್, ಬರ್ತೀವಿ.
ಬನ್ನಿ ಬನ್ನಿ. ಹಾಂ ಹ್ಞೂ, ಹತ್ತು ಹದ್ ಚೇಂಜ್ ಆಯಿತು, ಹತ್ತರಿಂದ ಹತ್ತೊಂಬತ್ತು.
ಹತ್ತನೇ ತಾರೀಕಂತೆ, ಹದಿನಾರಕ್ಕಿತ್ತು, ಚೇಂಜ್ ಮಾಡೋರೆ. ಹಾಂ, ಅದೇನೋ ತೇರು ಇಷ್ಟಾಗಿ.
ಹ್ಞೂ ಹ್ಞೂ
ಘಾಟಿದು
ಹಾಂ, ಹದಿನಾರಕ್ಕಿತ್ತು, ಚೇಂಜ್ ಮಾಡೋರು.
ಹ್ಞೂ ಹತ್ತನೇ ತಾರೀಕು. ಹ್ಞೂ, ಚೇಂಜ್ ಆಯಿತು.
ಹೋಗ್ತಿದ್ದೀರಾ?
ಹಾಂ, ನೋಡೋಣ, ದನಗಳು ಯಾರು ಇದ್ರು ಈಗ ನಾವು ನೋಡೋಕಾರ ಹೋಯ್ತೀವಿ.
ಹೋಗ್ತೀರಾ?
ತೊಗೊಂಡೋಗಿ ದನಗಳು ಒಂದಿನ ಮುಂಚೆನೇ ಹೋಗಿ ವ್ಯಾಪಾರ.
ಹ್ಞೂ
ಫೋನ್ ನಂಬರ್ ಇದೆಯಾ?
ಹ್ಞೂ ಸರ್, ಇದೆ.
ಕೊಡಿ.
Nine five three five eight three seven double three eight.
ಹಾಂ ಹ್ಞೂ, ನಿಮ್ಮ ಹೆಸರು?
Govindaraju.
ಹಾಂ, ಹಾಕ್ತೀನಿ. ಹಾಂ, ಬೇಕು ಅನ್ನೋದು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ ಓಕೆ ಸರ್.
ಹಾಂ ಹ್ಞೂ.
ಹ್ಞೂ.